ಹೇಳಲಾರೆ ತಾಳಲಾರೆ ನನ್ನ ಖುಷಿಯ. ಹಿಂಗೆ ಆ್ಯಕ್ಟಿಂಗ್ ಮೇಂಟೈನ್ ಮಾಡ್ಬೇಕು. ನಂದು ಸೊಂಟ ನೋವಾಗಿದ್ದು ಹೌದ್ರಿ, ಆದ್ರೆ ಆರಾಮಾಗೈತಿ. ನನ್ನ ಬಾಯಿ ಬಡಿಕೆ ಸೊಸೆ ಅದಾಳಲ್ಲ, ಆಕೆಗೆ ಸರ್ರಿ ತ್ರಾಸ ಕೊಡ್ಬೇಕು. ಗುಜು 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 ಅಂದುಕೊಂಡಂಗೆಲ್ಲ ಜೀವನ ಸಾಗದು ಗೆಳೆಯ. ಯವ್ವ, ಆಕಿ ನೋಡು, ಸೊಂಟ ನೋವಾಗೈತೆ ನೋವಾಗೈತಿ ನಾಟಕ ಮಾಡಿ ನೀನು ಇಲ್ಲೇ ಹತ್ತರ ಸತ್ತರಂಗೆ ಮಾಡಿದ್ಲು. ಇವತ್ತು ನೋಡ್ರಿ ಸೊಂಟ ಹಿಡ್ಕೊಂಡು ಹಾಡು ಹೇಳಕತ್ತಾಳಲ್ಲ. ಅಯ್ಯಯ್ಯೇ, ಈ ಅತ್ತಿ ಸೊಸಿದ್ ಏನು ಹಕ್ಕಿ ಹೊತ್ತು ತಡಿವಲ್ತಲ್ಲ ಯವ್ವ. ಮತ್ತು ಯಾವಕ್ಕಾರ ನೋಡಿ ನೋಡಿ ಹೋಗಿ ಚೊಂಚ್ ಪಿನ್ನ ಚೊಚ್ಚದ್ರ ಫಸ್ಟ್ ಇರ್ತಾರೆ ಹೆಂಗಸ್ರು, ಯಾರನ್ನೂ ನಂಬಕ್ಕಾಗಲ್ಲ. ಇದನ್ನೇ ಮೇಂಟೈನ್ ಮಾಡುವ. ಅಲ್ಲಲ್ಲ, ಈಕಿ ನೋಡ್ಬಿಟ್ಲ ಈಕಿ. ಯವ್ವ ಯವ್ವ, ಸೊಂಟ ಹಾಡು ಹೇಳಿದ್ರು ಸಮಾಧಾನ ಆಗ್ತಿಲ್ಲ, ಬೈದರೂ ಸಮಾಧಾನ ಆಗ್ತಿಲ್ಲ. ಅಲ್ರಿ, ನಾನ ಕನ್ಫ್ಯೂಸನ್ನ ಅಥವಾ ಈ ಜಯಕ್ಕ ನಾಟಕ ಮಾಡಕತ್ತಾಳ, ಒಂದು ತಿಳಿವಲ್ದು. ಜಯಕ್ಕ, ಈಗರ ಖುಷಿ ಖುಷಿಯಿಂದ ಹಾಡು ಹೇಳ್ದಂಗಿತ್ತಲ್ಲ ಯವ್ವ ನೀನು. ಏ ಹೋಗಲೇ, ಯಾವ್ಯಾಕಿ ನೀನು ಎಲ್ಲಿ ಖುಷಿ ಖುಷಿಯಿಂದ ಹಾಡು? ಮತ್ತು ಹಾಡು ಹೇಳ್ಬೇಕಾರೆ ಯಾರು ಅಳ್ತಾರನ? ಹಂಗಾದ್ರೆ ಸಮಾಧಾನ ಆಕತಿ ಅಂತ ನಕ್ಕೊಂತ ಹಾಡು ಹೇಳಿದ್ನೆ. ಸೊಂಟ ಇವತ್ತು ಹಂಗೆ ಒಟ್ಟು ಎದ್ದು ನಿಲ್ಲಕ್ಕೆ ಬರಾಕತ್ತೈತೆ ನಂಗೆ. ಹಾಂ, ನಿಜ? ಇಲ್ಲ, ಸುಳ್ಳು ಹೇಳಾಕತ್ತೇನೆ. ಚೆಕ್ ಮಾಡಿ ನೋಡಿರ ನೋಡಲ್ಲ. ಏವ, ನಾ ಏನು ಡಾಕ್ಟ್ರೇನು? ನಿಂಗ್ಯಾಕೆ ಬೇಕಲೆ ನಮ್ಮ ಮುಸಾಬ್ರಿ, ಸುಮ್ಮ ಹೋಗತ್ತಾಗ. ಅಲ್ಲ, ಈಕಿ ಏನೋ ಗಮ್ಮತ್ತು ನಡ್ಸಾಕತ್ತಾಳ. ಹಾಂ ಹಾಂ, ನಾನು ಚೂಡಿದಾರ ರೊಕ್ಕಕ್ಕೆ ಇಷ್ಟು ತ್ರಾಸ ಕೊಟ್ರೆ ಅತ್ತಿ ಸೊಸಿ ಸೇರಿ ಏನಾರ ಮಾಡಿ ಬೆಂಕಿ ಇಡ್ಬೇಕಾಗೈತಿ ಇವರಿಬ್ಬರ ಮಧ್ಯೆ. ಈ ನಮ್ಮ ಹಳ್ಳ್ಯಾಗ ಜನ ಹಿಂಗೆ ನೋಡ್ರಿ, ತಮ್ಮದ ಬಿದ್ದು ನಾರ್ತಿರ್ತೈತಿ, ಅದನ್ನ ನೋಡಂಗಿಲ್ಲ, ಬೇರೆರ್ದ ಪಟ್ಟಂತ ನೋಡಿ ಹೇಳಕ್ಕೆ ಬಂದು ಬಿಡ್ತಾರೆ. ಆ ಬಿಡೆವ ಜಯಕ್ಕ, ಮತ್ತೆ ಆರಾಮಿಲ್ಲ ಅಂತಂದ್ರೆ ಮನ್ಯಾಗ ಇರ್ಬೇಕಲ್ಲ, ಯಾಕೆ ಬರ್ತಿ? ಮತ್ತೆ ನಿನ್ನ ಸೊಸಿ ಬಂದು ಮತ್ತೆ ಈಗ ಬೈತಾಳೆ. ಬೈಲ್ ಬಿಡಾಕಿ, ನಾ ಬೈಸ್ಕೋತೇನೆ, ನಿನಗೇನು ತ್ರಾಸ ಆಕೈತಿ? ಮೊದ್ಲು ನೀ ದುಡ್ಡು ಕೊಟ್ಟು ಮುಟ್ಟಿಸಿ ಡ್ರೆಸ್ಸಿಂದ. ಏ ಕೊಡ್ತೇನೆ ತಗೊಳ್ವಾ, ಇನ್ನು 500 ಉಳ್ದೈತಿ. ಇದೇನು ನಮ್ಮ ಜಯಕ್ಕೆ ಇವತ್ತು ಹಂಗೆ ಸೊಂಟ ಮೇಲೆ ತೊಗೊಂಬಂದಾಳ, ಇಲ್ಲಲ್ಲಿ ಬೇರೆ ಬೆಳಗ್ಗೆನ ನಿಂತಾಳಲ್ಲ. ಏನು ಲೇಲಲ್ಲಿ ಬೆಳಗ್ಗೆ ಬೇಗ ಬೇಗನ ಜಯಕ್ಕನ ಹತ್ರ ಮಾತಾಡಕತ್ತಿಯಲ್ಲ. ಏನೇ ಬಂದು ಚಲೋ ಆತೆ ಅಕ್ಕ. ನಾನು ದೂರ್ಲಿಂದ ನೋಡಿದೆ, ಖುಷಿ ಖುಷಿಯಿಂದ ಹಾಡು ಹೇಳಾಕತ್ತಿದ್ಲ ಏನೋ ಮಾತಾಡ್ಕೊಂತ. ನಾನು ಕಂಡಿದ್ದೆ ಸೊಂಟ ಹಿಡ್ಕೊಂಡ್ಲೆ. ಈಕೆ ಏನ್ರ ನಾಟಕ ಮಾಡಕತ್ತಾಳೇನು? ಹೋಗಲ್ಲ, ಬರೀ ನಿನ್ನಂತ ಇದಾತ್ ನೋಡಿ, ಆಕೆ ಯಾಕೆ ನಾಟಕ ಮಾಡ್ತಾಳ? ನಾಟಕ ಮಾಡೋದಾಗಿದ್ರೆ ನನ್ನ ಹತ್ರ ಹೇಳ್ತಿದ್ಲು. ಹಂಗೆ ಅನ್ಕೋಬೇಡ, ಭಾಳ ಬೆರ್ಕಿದಾಳಕಿ. ಮತ್ತೆ ನಿನಗೆ ಹೇಳಿದ್ರೆ ಎಲ್ಲರಿಗೂ ಹೇಳ್ಬಿಡ್ತಿ ಹೇಳಿ ನಿನಗೂ ಹೇಳ್ದೇ ಇರ್ಬೇಕು. ನನಗೆ ಡೌಟ್ ಆಕಿ ಮೇಲೆ. ಯಾ ಡೌಟು ಇಲ್ಲ ಏನಿಲ್ಲ, ಮುಚ್ಕೊಂಡು ನಿತ್ಕ, ಇಲ್ಲ ಮನೆಗೆ ಹೋಗು, ಮತ್ತೆ ಆಕಿ ಕೂಟ ಬೈಸ್ಕೋಬೇಡ. ಬಿಡುವ, ನಮಗೆ ಯಾಕೆ ಮಾಡ್ದೇವ್ರ ಪಾಪ ಆಡ್ದರ್ ಬಾಯಾಗ ಅಂತ. ಆಲ್ರೆಡಿ ಇಟ್ಟು ಹೇಳಿದ್ಲು ಇಷ್ಟುದ್ದ, ಏನಾರ ಯಾಕೆ ಮಾಡ್ಕೊರತ್ತ. ಆದರೂ ಭಾಗ್ಯಕ್ಕ ಏನೋ ಆದ್ರೆಲ್ಲ ಗಿದ್ರೆಲ್ಲ ಹೋಗಿ ನೀ ಸುಮ್ಮನೆ. ಏನ ಜಯಕ್ಕ, ಹಂಗೆ ಗಟ್ಟಿಯಾಗಿ ಏನಿವತ್ತ? ಹ್ಞೂನ್ಲೆ, ಹಂಗೆ ನಡಿಯಾಕೆ ಬರಾಕತ್ತೈತಿ. ಸೊಂಟ ಹಿಡ್ಕೊಂಡು ಬನ್ನಿ. ಹಾಡು ಹಿಡಿದ್ರೆ ಖುಷಿ ಆಕೈತಿ ಹೇಳಿ ಹಾಡು ಹೇಳ್ಕೊಂತ ನಾನು ನಿಂತೀನಿ. ಈಕಿಲ್ಲಲ್ಲಿ ಬಂದು ಏನು ಹೇಳಾಕತ್ತಾಳ ಗೊತ್ತೇನು? ಏ ಸುಮ್ಮ ಸುಮ್ಮನೆ ಮಾಡ್ತಿ ಹಂಗೆ ಹಿಂಗೆ ಅಂತ ನೋಡಲ್ಲಿ. ನನಗೂ ಡೌಟ್ ಅದ ಮೊದಲೇ ದಿನದಿಂದ. ನೋವಾಗೈತಿ, ಆದ್ರೆ ಸ್ವಲ್ಪ ಆಗಿತ್ತ ಏನ ಸೊಸಿಗೆ ಬುದ್ಧಿ ಕಲ್ಸಕ್ಕೆ ಹಿಂಗೆ ಮಾಡಾಕತ್ತಾಳೇನ? ಹಂಗಾದ್ರೆ ಮಾಡ್ಕೊಳ್ಳೇಕಿ, ನಮಗೇನು ತೊಂದರೆ ಇಲ್ಲ. ಹೌದಾ? ಹ್ಞೂ.
ಈ ಲಲ್ಲು ಒಂದು ಕಡ್ಡಿ ಆಡ್ಸಕ್ಕೆ ಬಂದ, ಸುಮ್ಮ ಇರೋ ಬಿಟ್ಟು ತಂದ ಹಾಸು ಹಚ್ಚು. ಬಿಡವ, ಮತ್ತು ನಂದೇನು ನಡಿತೈತಿ? ನಮ್ಮ ಮನ್ಯಾಗ ನಡೆಯಂಗಿಲ್ಲ, ಏನು ಮಂದಿ ಹತ್ರ ಏನು ನಡಿತೈತಿ? ಇಬ್ರು ಏನಾರ ಯಾಕೆ ಮಾಡ್ಕೊಲ್ರಕ ಹೊರೆ ಐತಿ. ಮತ್ತೆ ಇಲ್ಲೇ ನಿಂತ್ರ ಮಾತ್ಕೊಂಡ್ ರೊಕ್ಕ ರೊಕ್ಕ ಅಂತಾರೆ. ಓಕೆನಾ ಭಾಗ್ಯಕ್ಕ? ಜಯಕ್ಕ ಹುಷಾರುವ? ನಾ ಹುಷಾರೇ ಅದನ್ನು ಹೋಗಲೇ, ಅದನ್ನ ಯಾಕೆ ನುಲ್ಕಂದು ಹೇಳ್ತೀವಿ ಹುಷಾರುವ ಅಂತ. ಬಾರ್ ಬಿಡುವ, ಒಂದ್ರಾಗ ಬೇಸ್ಕೊಂತೀರಿ ಇಬ್ರು. ನಿಮ್ಮದೇ ನಡಿ ಯಾವಾಗ ಶುರು ಆಕೈತೆ ನೋಡ್ತೇನೆ. ಮತ್ತು ನಿಜ ಹೇಳ ಜಯಕ್ಕ, ಈಕಿ ಯಾವ ಲೇಕಿ? ಈಕಿ ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ನಂಗೆ. ಆಕೆ ಯಾವಾಗ ಏನು ಹೇಳಿದ್ಲಂತೆ? ಸ್ವಲ್ಪ ಆರಾಮಾಗಿತ್ತಿ, ನೋವಾಗಿತ್ತು ಅನ್ನಿಲ್ಲ. ಹ್ಞೂ ಆತು ತಗೋ, ನೀ ಹಿಂಗೆ ಮೇಂಟೈನ್ ಮಾಡು ಒಂದು ಸ್ವಲ್ಪ ದಿನ. ನಿನ್ನ ಸೊಸಿ ನಿನ್ನ ಚಾಕ್ರಿ ಮಾಡಲಿ. ಅಲ್ಲ, ಈಕಿ ಹಿಂಗೆ ಹೇಳ್ತಾಳೆ, ನನ್ನ ವಿಚಾರ ಈಕಿ ವಿಚಾರ ಒಂದೇ ಐತಿ. ಬಾಯಿ ಬಿಡ್ಸಕ್ಕೆ ಹಿಂಗೆ ಹೇಳ್ತಾಳೆ ಮತ್ತೆ ಏನು ತಿಳಿಯವಲ್ತಲ್ಲ ಯಪ್ಪ. ಹೇಳಲೇ ಬೇಡ ಈಕಿ ಹತ್ರ, ಇಷ್ಟು ಕ್ಲೋಸ್ ಅದಾಳ ಪಾಪ. ಹ್ಞೂ ಹ್ಞೂ ಹಂಗೆ ಪಾಪ ಅನ್ನಂಗಿಲ್ಲ, ಯಾರ ಹತ್ರನೂ ಹೇಳ್ಬಾರ್ದು ಗುಟ್ಟೆ, ಇಲ್ಲ ರಟ್ಟು ಮಾಡಿಬಿಡ್ತಾಳೆ ಈಕಿ. ನೋಡೋಣ, ಹಿಂಗೆ ಕೇಳಿದ್ರೆ ಹೇಳ್ತಾಳ ಅಂತೀನಿ, ಈಕೇನು ಬಾಯಿ ಬಿಡಂಗಿಲ್ಲ, ಆಕಿ ಪಕ್ಕ ಅದಾಳ. ಹ್ಞೂ ಆತ್ಲೆ, ಹಾಗೇನಿಲ್ಲ ಯವ್ವ, ಹಿಡ್ಕೊಂಡೈತೆ ಸೊಂಟ. ನೋಡು, ಮಾಡ್ರೆ ಮಾಡಲಿ, ಬಿಟ್ರೆ ಬಿಟ್ಟು ಬಿಡ, ನಮ್ದು ನಮಗೆ ಮಾಡ್ಕೊಂಡು ತಿನ್ನೋದು ಬಿಡುಗಡೆ ಇಲ್ಲಲ್ಲ. ಮತ್ತು ಕೆಲಸ ಆತ? ಹ್ಞೂ ಯವ್ವ, ಕೆಲಸ ಆತು. ಜೋರು ಜೋರು ಮಾತಾಡ್ತಿದ್ರಲ್ಲ, ಹಾಗಾಗಿ ನಾನು ಹಿತ್ಲ ಬಾಗ್ಲಿಗಿದ್ನಿ, ಕೇಳ್ತು ಬಂದೆ. ಬಾ ಚಹಾ ಕುಡಿಯುವಂತೆ ಅಂತ. ಬೇಡ ಯವ್ವ, ಚಹಾ ಬೇಡ, ಏನು ಬೇಡ. ನಿಂತ್ಕೊಂಡ್ ಬೇರೆ ನಿಂತ್ಕೊಂಡ್ ಸೊಂಟ ಹಿಡ್ಕೊಂಡ್ಬಿಡ್ತೈತೆ, ಹಂಗೆ ಸಾವಕಾಶ ಹೋಗ್ತೀನಿ. ಏ ಹೋಗುವೆ ಅಂತ ಬರ, ಈಗೇನು ಹೆಂಗೆ ಮತ್ತೇನು ಹಿಡ್ಕೊಂಡು ಹೋಗಂಗಿಲ್ಲ, ನಡ್ಕೊಂಡ್ ಬರ್ತಿಲ್ಲ. ಬ್ಯಾಡ ತೋ, ಏ ಚಾನು ಸುಗರ್ ಗಿಗರ್ ಹೆಚ್ಚಾದ್ರೆ ಮಾಹಿತಿ ಇನ್ನೂ ಕಷ್ಟ. ಗಾಗಿ ಆದ್ರೆ ಇದನ್ನ ಯಾವ್ದೆಲ್ಲ ಏನೇನು ಶುರು ಆಕ್ಕವ ಏನಲ್ಲೇ. ಹ್ಞೂ ಯಜಮಾನ್ರು ಇದು ಒಂದು ಎರಡು ಹನಿ ಉದ್ರಾಗ್ತದಲ್ಲ ಗುರೇಳ, ಅದನ್ನ ಕೊಯ್ದಿಟ್ಟಿದ್ದ ಅಂತಾರಕ್ಕೆ ಹೋಗ್ಯಾನ. ಇಲ್ಲ ಮಗಳಿಗೆರ ಫೋನ್ ಮಾಡಿ ಹೇಳ್ಬೇಕಿತ್ತು. ಹಂಗೆ ಫೋನ್ನೇ ಸುಳ್ಳು ಆರಾಮದೆ ಆರಾಮದೆ ಅಂತ ಬಂದು ನೋಡ್ಕೊಂಡು ಹೋಗ್ತಿದ್ಲು, ನಿನ್ನ ಜೀವಕ್ಕೂ ಸಮಾಧಾನಕ್ಕಿತ್ತವ. ಆಕೆ ನಮಗೆ ಬುದ್ಧಿ ಬರೋವರೆಗೂ ಒಂದು ಸ್ವಲ್ಪ ದಿನ ಮಾಡಲಿಕ್ಕೆ, ಆಕೆ ಬಂದ್ಲಂದ್ರೆ ಆಕೆ ಮೇಲೆ ಮಾಡಿಬಿಟ್ಬಿಡ್ತಾಳೆ ಎಲ್ಲ. ಹಂಗಂದ್ರೆ ಹೆಂಗೆ ಆಕಿನ ಇಲ್ಲೇ ಇರ್ತಾಳೆ, ಹೊಕ್ಕತ್ತವ ಗಂಡ ಮನೆಗೆ. ಈ ಒಣೇನು ಸುಬ್ಬೇರು ಸುಮ್ಮನೆ ಇರೋದಿಲ್ಲ, ಹಂಗೆ ಹಿಂಗೆ ಹೇಳಿ ತುಂಬ ಕೊಡ್ತರು ಕಡೆಗೆ. ಹ್ಞೂ ಬಿಡವ ನಿನ್ನ ಭ್ರಮೆ, ಯಾರೇನು ಹೇಳ್ಕೊಡ್ಬೇಕು? ಮನ್ಯಾಗ ಇರಲ್ಲ ಯಾರು, ಹೊಲಕ್ಕೆ ಹೋಗಿರ್ತಾರೆ ನೋಡ, ಹೊಡೆಯರಲ್ಲ ಮಧ್ಯಾಹ್ನ. ನಿಂಗೇನು ಗೊತ್ತೈತಿಲ್ಲ, ನಿನ್ಗೆ ಗೊತ್ತಿಲ್ಲ. ಸರಿ ತಗೋ, ಈಗ ಬರ್ತೀಯ? ನಾನು ಮತ್ತೆ ಹೋಗ್ಲಿ, ನಂಗೆ ಕೆಲಸ ಐತ್ವ. ಒಳಗೆ ಬರ್ತೀನಿ ಅಂದರೆ ಕರ್ಕೊಂಡು ಹೋಗ್ತೀನಿ. ಬೇಡ ಚಹಾ ಏನು ಬೇಡ, ನಿತ್ಗ ಮಾತಾಡು, ಬೇಜಾರು ನನಗೆ. ಅಲ್ಲ, ನಿನ್ನ ಹತ್ರ ನಿಂತ್ಕೊಂಡು ಮಾತಾಡ್ಕೊಂಡು ನಿಂತ್ರೆ ನನ್ನ ಕೆಲಸ ಆಗಲ್ಲ ಯವ್ವ. ಮತ್ತು ಈಗ ನಿನ್ನ ಸೊಸಿ ಬಂದಾಳ ಹುಡ್ಕೊಂತ, ಎಲ್ಲಿ ಬಿದ್ರನ ಮತ್ತೆ ಯಾರು, ಎಲ್ಲಿ ಬಿದ್ರನ ಮತ್ತೆ ಯಾರು ಅನ್ಕಂತ. ಅದಕ್ಕೆ ನೀವು ಕುತ್ಕ, ಇಲ್ಲ ಹೋಗು. ಒಳಗೆ ಕುಂತ್ರೆ ಚಿಂತಿರಲ್ಲ, ಕಾಣೋದು ಇಲ್ಲ ಆಕಿಗೆ. ಸುಮ್ಮನೆ ಒಳಗೆ ಬಂದು ಕೂತ್ಕ, ಹಂಗಾರು ಮಾಡು, ಇಲ್ಲ ನಾ ಒಳಗೆ ಹೋಗ್ತೀನಿ. ಹಾಂ, ಅಕ್ಕಿ ಬಂದ್ರೆ ಏನಂತ ಬಿಡು. ಹ್ಞೂ ಅಕ್ಕಿದು ಏನು ಹಚ್ಚಿ ನೀನು? ಹ್ಞೂ ಅಕ್ಕಿದು ಹೇಳಕ್ಕೆ ಹೋಗ್ಬೇಡ, ಅಕ್ಕಿ ಇನ್ಮೇಲೆ ಬುದ್ಧಿ ಕಲಿಸ್ತೆ ನೋಡು ಹಂಗೆ. ಹ್ಞೂ ಹೆಂಗೆ ಅನ್ನೋದು.
ಭಾರಿ ನಾಟಕ ಮಾಡ್ತಾಳೆ. ಆಕಿಗೆ ಮನ್ಯಾಗ ಅವ್ರ ಅಪ್ಪ ಅವ್ರ ಸೇವೆ ಮಾಡಿ ಗೊತ್ತಿದ್ದಿಲ್ಲ ಏನೋ ಗೊತ್ತಿಲ್ಲ, ಅದಕ್ಕೆ ಬರೋಬ್ಬರಿ ಪಾಠ ಕಲಿಸ್ಬೇಕಂತ ಆಕಿಗೆ ನಾನು. ಏ ಹಂಗಂದ್ರೆ ಹೆಂಗೆ? ಅಪ್ಪ ಒಂದು ಚಲೋ ತಂಗೆ ನೋಡ್ಕೊಂಡಿರ್ತಾರೆ. ಮದುವೆಗೆ ಬಂದ ಕೂಡಲೇ ಅತ್ತಿ ಸರಿ ಇಲ್ಲ, ಅದಕ್ಕೆ ನಾವು ನೋಡ್ಕೊಳಲ್ಲ ಹೇಳ್ತಾರೆ. ಅದಕ್ಕೇನು ಹೇಳ್ತಿ? ಹ್ಞೂ, ಹೇಳ್ತಾರೆ ಹೇಳ್ತಾರೆ. ನಾ ಏನು ಚಲೋ ನೋಡ್ಕೊಂಡಿರಲ್ಲ ಆಕಿನ? ಹ್ಞೂ, ಅದೇ ಯವ್ವ, ನೀನು ಪುರಾಣ ತಗೊಂಡು ಏನು ಮಾಡಿ? ನಂಗೆ ಕೆಲಸ ಐತಿ, ಈಗ ಬರ್ತಾನೆ. ಏನು ರೊಟ್ಟಿ ಬಡ್ದಿಲ್ಲ ನಮ್ಮವನು. ಕೈ ಹಿಡ್ಕಲೇನು? ಅವಕಾಶ ಬರ್ತಾನೆ ನಡಿ. ಮತ್ತು ಯಜಮಾನ್ರು? ಹ್ಞೂ, ಮನ್ಯಾಗಿದ್ರು. ಸೊಸಿ ಉಪ್ಪಿಟ್ಟು ಮಾಡಿದ್ಲ ನಾವು ಒಂದು ಡಬ್ರಿ, ಅದೊಂದು ಹಿಡ್ಕೊಂಬಿಟ್ಟಾಳ. ಗೋಧಿ ರವೆ ಆಗಮಟ ಮಾಡಿ ಮಾಡಿ ಹಾಕ್ತಾಳ, ತಿಂತಾರೆ, ಹೋಕಾರ ಬರ್ತಾರ. ಯಾವಾಗ ಗೋಧಿ ರವೆ ಅದು ನೀನೇ ಚೆಕ್ ಮಾಡ್ತಿದ್ದಿಲ್ಲ, ಈ ಸರಿ ಅಕ್ಕಿ ಮಾಡ್ಕೊಂಡ್ಲೇನ? ಅದೇ ಸ್ವಚ್ಛ ಮಾಡಿಟ್ಟಿದ್ನ ಖಾಲಿ ಮಾಡಾಕತ್ತಾಳ. ಇನ್ಮೇಲೆ ಐತೆ ನೋಡಿ, ಈಗ ಒಂದು 2 ತಿಂಗಳು ಸುದ್ದಿಗೆ ಹೋಗಲ್ಲ. ಹಸ್ ಮಾಡಕ್ಕೆ ಬರಲ್ಲ ಹೇಳಿ ನಾನು ಕೂಟ ಮಾಡಿಸ್ತಿಲ್ಲ. ಜೋಳ, ರಕ್ಕಿ ರವೆ ಎಲ್ಲ ಹೆಂಗೆ ಮಾಡ್ತಾಳ ಮಾಡಲಿ, ಅವಾಗ ಐತಿಕಿನ್. ಈ ಬಾರ ಏನು ಜಗಳ ಮಾಡ್ತಿ, ಯಾವಾಗ ಐತೆ ಅವಾಗ ಐತಿ ಅಂತ ಕಲ್ತ್ಕೋತಾಳ. ಹಂಗೆ ಇರ್ತಿದ್ದಿ, ಹಂಗೆ ಮಾಡ್ರೆ ಹಿಂಗೆ, ಹಿಂಗೆ ಮಾಡ್ರೆ ಹಂಗೆ. ಕಲಿಸ್ಕೊಡ್ಲಿಲ್ಲ ಬಿಡಲಿಲ್ಲ. ಈಗೇನು ಕಲ್ಸ್ಕೊಡೋದ? ಮದುವೆಗತ್ಲೆ ಮಕ್ಕಳಾಗಿರ್ಗತ್ಲೆ ಎರಡು ಹಡಿತಿದ್ಲು, ಆಗ್ಲಿಲ್ಲ ಪಾಪ, ಏನು ಮಾಡ್ಬೇಕಕ್ಕಿ? ಅದ ಅದ್ರ ವಿಚಾರ ಇಲ್ಲ ಅದಕ್ಕೆ. ಬರೀ ಕಬ್ಬು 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 ಜಗಳಕ್ಕೆ ಬರ್ತಿದ್ ನೋಡು. ಹ್ಞೂ, ಹೋಲ್ ಬಿಡಾತಕ ಬಾ. ಹೆಂಗಾರ ಯಾಕೆ ಮಾಡ್ಕೊಂತ ಆ ಕಡೆಗೆ ಮತ್ತು ನೀ ಮಾಡಿ ಹಾಕಿತ್ತೀನಿ, ಸುಮ್ಮನೆ ಇರೋದಕ್ಕಲ್ಲ. ಶಿವ ಮತ್ತು ಹಿಂದೆ ಹಿಂದೆ ಭುಜ ಹಿಡ್ಕೊಂಬಾ. ಮತ್ತು ಬಾಗಿ ಕರ್ಕೊಂಡು ಹೊಂಟಿದ್ಲು, ಬಿದ್ದೆ ಅಂತ ಮತ್ತೆ ನನ್ನ ಮೇಲೆ ಅಪಾದ ಬರಬಾರ್ದು. ಸುಬ್ಬಿ ನಡಿ. ಏ ಜಯ, ಮಾತಾಡಿ ಬೇ. ಯವ್ವ, ಈಕೆವ ಈಕೆವ ಮತ್ತೆ ಪಟ ಯಾರ ಅವರು ಬಗ್ಗಿ? ಹ್ಞೂ, ಓಯ್ ಎಲ್ಲಮ್ಮನ ಸೊಸೆ ಐಕಿ. ಈಗ ಯಾವ ತಾರ ನೋಡು, ಸರಿ ಇಲ್ಲ ಒಂದಿಟ ಹಂಗೆ. ಅಯ್ಯವ್ವ, ಇದೆ ಇದ್ರ ಬಟ್ಟಿನ. ಏನು ರೀ ಜಯಕರ, ಸೊಂಟ ಮುರ್ಕೊಂಡಾರ ಅಂದ್ರಲ್ಲ, ಆರಾಮದ್ರಿ? ಹಾಂ, ಈಗ ಅಡ್ಡಿ ಇಲ್ಲವ, ಪರವಾಗಿಲ್ಲ. ಅದನ್ನು ಮತ್ತೆ ಯಾರು ಬೇರೆ ನಿಮ್ದು ಗುಣಗಾನ ಮಾಡ್ತಿದ್ರು. ಈಗ ಹೊಂಟಿದ್ನಿ ರೀ. ಒಟ್ಟು ರೇಷನ್ ಅಕ್ಕಿ ಬಂದಾವಿಲ್ಲ ನೋಡಕ್ಕೆ, ಕಂಡ್ರೆಲ್ಲ ಮಾತಾಡ್ಸಿದೆ. ಬರ್ರಿ, ಚಾ ಕುಡ್ದು ಹೋಗುವಂತೆ ಅಂತ ನಮ್ಮ ಮನೆಗೆ. ಏ ಬೇಡ ಯವ್ವ, ಓಡಾಡೋಕ್ಕಾಗಂಗಿಲ್ಲ, ಮಾಡಂಗಿಲ್ಲ. ಬಾಗಿ ಕರ್ಕೊಂಡು ಹೊಂಟಾಳ, ಅಲ್ಲೇ ಕುಡ್ದು ಹೋಗ್ತೀನಿ. ಎಲ್ಲ ಕೇಳಿದೆ ಹೇಳು. ಅಂದಂಗೆ ಎಲ್ಲ ಮೇನ್ ಮಾಡಕತ್ತಾಳವ? ಏ ಅದಾರ ರೀ, ಅವ್ರಿಗೇನು ಮನ್ಯಾಗ ಮಾಡಿ ಹಾಕಿದ್ದು ಊಟ ತಿಂಡಿ ಮಾಡ್ತಾರೋ ಕೂತ್ಕೊಂತಾರೋ. ಹ್ಞೂ, ಹೌದನ್ವ? ಹಂಗಾರೆ ಏನು ಕೆಲಸ ಮಾಡಲ್ಲನ? ಮಾಡ್ತಾರೆ ರೀ, ಅದು ಬ್ಯಾಡಾಗಿದ್ದ ಕೆಲಸನ ಮಾಡೋದವ್ರು. ಸರಿ ತಗೊಳವ ಹಂಗಾರೆ, ಹೊಕ್ಕಿನ, ಹೊತ್ತಾಗೈತೆ. ನಮ್ಮ ಮನೆಯವರು ಹೊಲಕ್ಕೆ ಹೋಗ್ಯಾರ, ಊಟಕ್ಕೆ ಬರ್ತಾರ. ಇಷ್ಟೊತ್ತು ಇಲ್ಲೇ ಮಾತಾಡ್ಕೊಂಡು ನಿಂತಿದ್ನಿ, ಊಟ ಮಾಡ್ಬೇಕು, ಹೊಕ್ಕೇವಿ. ಹ್ಞೂ, ಆತು ತಗೋರಿ. ನಮ್ಮ ಮನೆಗೆ ಬಂದಿದ್ರೆ ಚಲೋ ಆಕೈತಲ್ರಿ. ಎಲ್ಲಿ ತಗೋ, ಮತ್ತೆ ಬರ್ತೇನೆ ಆರಾಮಾದ್ಮೇಲೆ. ನಾ ನೋಡೋಣಂತ ಕರೆದೆ ಸುಮ್ಮನೆ. ಹ್ಞೂ, ಬರ್ದಿದ್ದೆ ಚಲೋ ಆತು. ಈಕಿನ ಒಂದು ಕಪ್ ಚಹಾ ಕೊಡೋಕೆ ಅಲ್ಲಕ್ಕೆ ನೀರ ಕೊಡಲ್ಲ, ಚಹಾ ಕೊಡ್ತಿದ್ದಾಳನ್ನಕ್ಕೆ ಸುಬ್ಬಿ. ಹ್ಞೂ, ಅದ ಅಂತೀನಿ. ಈಕೆ ಮಾತಾಡೋದು ನೋಡಿದ್ರೆ ನೋಡ್ದ್ಯಾ, ಎಲ್ಲಮ್ಮ ಅಷ್ಟೆಲ್ಲ ಕೆಲಸ ಮಾಡ್ತದೆ ನಮ್ಮ ಕಣ್ಣಿಗೆ ಕಾಣಂಗೆ. ಪಾಪ, ಎಂಥದ್ದು ಮಾಡೋದಿಲ್ಲ, ಮಾಡಿ ಹಾಕಿ ತಿಂದು ಕುದ್ಕೊಂತಾರ ಅಂತಾಳೆ. ಏನು ಶಾಸ್ತ್ರ ಏನವ ಯವ ಯವ. ಹ್ಞೂನ, ನಿನಗೊಂದು ನೋಡ್ಲೆ ಹತ್ತಿಲ್ಲ ತಗ, ಆರಾಮಿದ್ದಿ.
ಇದ್ರೆ ಏನಾಕೈತಿ ಏನಪ್ಪ ಜಿತ್ತಿ? ಹ್ಞೂ, ನಾನು ಹಂಗೆ ಅನ್ಕೋತೀನಿ. ಇದ್ದಿದ್ರೆ ನನಗೆ ಅವ್ರಿಗೂ ಜಗಳ ಆಗ್ತಿತ್ವು, ಚಲೋ ತಂಗಿರ್ತಿದ್ವಿ. ಹೆಂಗೆ ಏನೋ ಇವರೆಲ್ಲರೂ ನೋಡಿಬಿಟ್ರೆ ಅಂತ ಇಲ್ದಂಗೆ ಇರ್ತದೆ. ಚಲೋ ಬಿಡು, ಜಗಳನ ಬೇಡ ಅನಿಸೈತಿ. ಬಾರವ, ಹಿಂಗೆ ಒಬ್ಬೊಬ್ಬರೇ ಸಿಕ್ಕೊಂತ ಹೋಗಾರ, ನೀ ಮಾತಾಡ್ಕೊಂತ ನಿಲ್ಸೋದಕ್ಕೈತಿ. ಬೈಸ್ಕೊಂಡಂದು ಗ್ಯಾರಂಟಿ ಇವತ್ತು. ಹ್ಞೂ, ನಮ್ಮ ಅತ್ಯಾರಾಗಿದ್ರೆ ಮನೆಗೆ ಕರ್ಕೊಂಡು ಹೋಗಿ ಮತ್ತೆ ಚಾಲ ತಿಂಡಿನ ಮಾಡ್ತಿದ್ರು. ನನಗೆ ಸಿಕ್ಕಿದ್ದು ಚಲೋ ಆತಿವ್ರು. ಬಾ ಬಾರವ, ಯಾಕ ಪಟ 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 ಬಾ, ಎಳ್ಕೊಂಡು ಹೋಗ್ಬಿಡ್ತು ನೋಡಿ ಮತ್ತೆ ನಾ. ಏ, ತಡಿಲೆ ಹಡ್ಬಿಟ್ಟಿ, ಮತ್ತೆ ಇನ್ನೊಂದು ಸರಿ ಬಿದ್ದು ಮತ್ತೆ ಪೂರ್ತಿ ಕಾಲ ಮುರಿದೈತಿ.